ವೀಕ್ಷಕರಲ್ಲಿ ಒಂದು ವಿನಂತಿ ನೀವು ಯಾವುದೇ ಒಂದು ಗಾಡಿ ತಗೋಬೇಕು ಅಂತ ಅಂದ್ಕೊಂಡ್ರೆ ಅಡ್ವಾನ್ಸ್ ಗೂಗಲ್ ಪೇ ಪೇ ಏನು ಮಾಡುವಂತಿಲ್ಲ ನೇರವಾಗಿ ಗಾಡಿ ಇರುವ ಲೊಕೇಶನ್ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ ಗಾಡಿ ಡಾಕ್ಯುಮೆಂಟ್ಸ್ ಸರಿದ್ರೆ ಮಾತ್ರ ಗಾಡಿ ತಗೊಳ್ಳಿ ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ ಎಚ್ಚರಿಕೆ ಹಾಂ ಹೇಳಿ ಸರ್ ಸರ್ ನಮಸ್ಕಾರ ಅದ ಗಾಡಿ ಕೈ ಗಾಡಿಯೇನು ಸುಜುಕಿ ಆಕ್ಸಿ ಸರ್ ಸರ್ ಎಷ್ಟು ಎರಡು ಸಾವಿರದ ಹದಿನೈದು ಸರ್ ಸರ್ ಗಾಡಿಗೆ ಓನರ್ ಎಷ್ಟು ಅದರ ಸಿಂಗಲ್ ಓನರ್ ಸರ್ ಸರ್ ಎಷ್ಟು ಚೆನ್ನಾಗಿದೆ ಗಾಡಿ ಸರ್ ಮೂವತ್ತೆರಡು ಸಾವಿರ ಸರ್ ಸರ್ ಟೈರ್ ಕಂಡೀಷನ್ ಎಷ್ಟಿದೆ ಏಯ್ಟಿ ಪರ್ಸೆಂಟ್ ಇದೆ ಸರ್ ಸರ್ ಗಾಡಿ ಕಂಡೀಷನ್ ಹೆಂಗಿದೆ ಎಲ್ಲ ಗುಡ್ ಕಂಡೀಷನ್ ಸರ್ ಸರ್ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಇನ್ಸೂರೆನ್ಸ್ ಲ್ಯಾಬ್ಸ್ ಆಗಿದೆ ಸರ್ ಕಟ್ ಸರ್ ಸರ್ ಎಲ್ಲಿ ಇರೋದು ಗಾಡಿ ಲೊಕೇಶನ್ ಸರ್ ಬೆಂಗಳೂರು ಎಂಟನೇ ವೈಲಿ ಸರ್ ಸರ್ ನೀವು ಓನರ್ ಡೀಲರ್ ಮಾತಾಡೋದು ಓನರು ಸರ್ ಸರ್ ಹೆಸರು ಗಾಡಿ ನೀವು ಮಾಡ್ಕೊಡ್ತೀರ ಗಾಡಿ ತೊಂದ್ರೆ ಮಚ್ಕೊಳ್ಬೇಕು ನಾವೇ ಮಾಡಿಸ್ಕೊಡ್ತೀವಿ ಸರ್ ಅದ್ರ ಚಾರ್ಜಸ್ ಕೊಟ್ಟು ಸರ್ ಸರ್ ಏನು ಹೇಳ್ತೀವಿ ಗಾಡಿ ರೇಟು ತರ್ಟಿ ಏಯ್ಟ್ ಹೇಳ್ತೀವಿ ಸರ್ ಸರ್ ಫೈನಲ್ ಅಂದ್ರೆ ಇಲ್ಲೇ ಆಗೋದು ಒಂದು ತರ್ಟಿ ಫೈವ್ ಅವ್ರಿಗೂ ಆಗುತ್ತೆ ಸರ್ ಓಕೆ ಸರ್ ವೀಡಿಯೋ ಸಬ್ಮಿಟ್ ಮಾಡ್ತೀನಿ ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನೆಲ್ ನೋಡಿ ಬಂದು ಯಾರನ್ನ ಗಾಡಿ ತಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೆಸಿಬಲ್ ಮಾಡಿಕೊಡ್ರಿ ಓಕೆ ಸರ್ ಓಕೆ ಥ್ಯಾಂಕ್ ಯು ಸರ್ ನಮಸ್ಕಾರ ಕರ್ನಾಟಕ ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವೀಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿ ಕೊಡಿ ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನೆಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೇವೆ ಅಂತ ಹೇಳ್ತಾ ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವೀಡಿಯೋ ಟೈಟಲ್ ಅಲ್ಲಿ ಇರುತ್ತೆ ಅಂದ್ರೆ ವೀಡಿಯೋ ಕೆಳಗಡೆ ಇರುತ್ತೆ ನೀವು ಕಾಲ್ ಮಾಡಬಹುದು ಇದೇ ತರ ವೀಡಿಯೋಸ್ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಪಕ್ಕದಲ್ಲಿರೋ ಬೆಲ್ ಐಕನ್ ಆನ್ ಮಾಡಿಕೊಳ್ಳಿ ಹಾಗೆ ನಮ್ಮ ಇನ್ಸ್ ಫಾಲೋ ಮಾಡಿ ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ನಮಸ್ಕಾರ ಧನ್ಯವಾದಗಳು